Shivaram Hebbar ಹಾಗೂ ಎಸ್ಟಿಎಸ್ಗೆ ಬಿಗ್ ಶಾಕ್ ಎದುರಾಗಿದೆ. ಬಿಜೆಪಿಯಿಂದ ಹೆಬ್ಬಾರ್ ಹಾಗೂ ಎಸ್ಟಿಎಸ್ ಉಚ್ಚಾಟನೆ, ಪಕ್ಷ ವಿರೋಧಿ ಚಟುವಟಿಕೆಗಳಲ್ಲಿ ಭಾಗಿಯಾಗಿದ್ದಾರೆ ಅನ್ನುವಂಥ ಹಿನ್ನೆಲೆ ಈ ಕ್ರಮವನ್ನ ತೆಗೆದುಕೊಳ್ಳಲಾಗ್ತಾ ಇದೆ. ಕಾಂಗ್ರೆಸ್ನ ಪಕ್ಷದ ವೇದಿಕೆಗಳಲ್ಲಿ ಗುರುತಿಸಿಕೊಂಡಿದ್ರು ಅನ್ನುವಂಥ ಕಾರಣಕ್ಕೆ, ಅಂದ್ರೆ ಬಿಜೆಪಿಯ ಪಕ್ಷ ವಿರೋಧಿ ಚಟುವಟಿಕೆಗಳಲ್ಲಿ ಇವರು ಭಾಗಿಯಾಗ್ತಾ ಇದ್ರು. ಯತ್ನಾಳ್ ಬಳಿಕ ಮತ್ತಿಬ್ಬರಿಗೆ ಈಗ ಉಚ್ಚಾಟನೆಯ ಶಾಕ್ ಎದುರಾಗ್ತಾ ಇದೆ. ST Somashekar ಹಾಗೂ ಶಿವರಾಮ್ ಹೆಬ್ಬಾರ್ ಇವರಿಬ್ಬರು ಕೂಡ ಕಾಂಗ್ರೆಸ್ನ ಒಂದಷ್ಟು ವೇದಿಕೆ ಕಾರ್ಯಕ್ರಮಗಳಲ್ಲಿ ಅವರು ಇನ್ವೈಟ್ ಮಾಡಿದಂಥ ಕಾರ್ಯಕ್ರಮಗಳಲ್ಲಿ ಭಾಗಿಯಾಗ್ತಾ ಇದ್ರು ಅನ್ನುವಂಥ ಕಾರಣಕ್ಕೆ ಪಕ್ಷ ವಿರೋಧಿ ಚಟುವಟಿಕೆಗಳಲ್ಲಿ ಭಾಗಿಯಾಗ್ತಾ ಇದ್ರು ಅಂತ ಅವರ ವಿರುದ್ಧ ಈಗ ಕ್ರಮ ತೆಗೆದುಕೊಳ್ಳಲಾಗ್ತಾ ಇದೆ. ಬೆಂಗಳೂರಿನ ಯಶವಂತಪುರ ಶಾಸಕ ST Somashekar Rajya Sabha ಚುನಾವಣೆ ಸಂದರ್ಭದಲ್ಲೂ ಕೂಡ ಕ್ರಾಸ್ ವೋಟ್ ಮಾಡಿದ್ರು, ಕಾಂಗ್ರೆಸ್ನ ಅಭ್ಯರ್ಥಿಗೆ ವೋಟ್ ಮಾಡಿದ್ರು. ಜೊತೆಗೆ ಯಲ್ಲಾಪುರ ಕ್ಷೇತ್ರ ಶಾಸಕ ಶಿವರಾಮ್ ಹೆಬ್ಬಾರ್ ಇವರು ಕೂಡ ಕಾಂಗ್ರೆಸ್ನ ಅನೇಕ ಕಾರ್ಯಕ್ರಮಗಳಲ್ಲಿ ಗುರುತಿಸ್ಕೊಳ್ತಾ ಇದ್ರು, ಕಾಣಿಸ್ತಾ ಇದ್ರು. 6 ವರ್ಷಗಳ ಕಾಲ ಉಚ್ಚಾಟನೆ ಮಾಡಿ ಹೈಕಮಾಂಡ್ ಆದೇಶವನ್ನ ಕೊಟ್ಟಿರೋದು. ಯಾವುದೇ ನೋಟಿಸ್ಗೂ ಕೂಡ ಉತ್ತರ ಕೊಡದ ಶಾಸಕರು, ಈಗಾಗಲೇ ಅವರಿಗೆ ನೋಟಿಸ್ ಕೊಟ್ಟಿದ್ರು ಕೂಡ ಯಾವುದಕ್ಕೂ don't care ವರ್ತನೆ ತೋರಿಸ್ತಿದ್ದಾರೆ. ಹೀಗಾಗಿ ಇಬ್ಬರು ಶಾಸಕರ ಮೇಲೆ ಈ ಕ್ರಮವನ್ನ ವಹಿಸಲಾಗಿದೆ. ಅಂದ್ರೆ ಈಗ ಅವ್ರಿಗೆ ನೋಟಿಸ್ ಕೊಟ್ಟಿದ್ರು ಅನ್ನೋದು ಗೊತ್ತಾಗ್ತಾ ಇದೆ ನೋಡಿ, ಅವರು ಪ್ರತಿಕ್ರಿಯೆ ಕೊಟ್ಟಿಲ್ವಂತೆ. BJP high command ಮೊದಲು ನೋಟಿಸ್ ಕೊಡುತ್ತೆ, ನೀವು ಪಕ್ಷ ವಿರೋಧಿ ಚಟುವಟಿಕೆಗಳಲ್ಲಿ ಕಾಣಿಸ್ಕೊಳ್ತಾ ಇದ್ದೀರಾ ಅಥವಾ ಕಾಂಗ್ರೆಸ್ನ ಕಾರ್ಯಕ್ರಮಗಳಲ್ಲಿ ನೀವು ಭಾಗಿಯಾಗ್ತಾ ಇದ್ದೀರಾ, ಯಾತಕ್ಕಾಗಿ ವಿವರಣೆ ಕೊಡಿ ಅಂತ. ಈ ಹಿಂದೆ ಯತ್ನಾಳ್ ಅವ್ರಿಗೂ ಕೂಡ ನೋಟಿಸ್ ಜಾರಿ ಮಾಡಲಾಗಿತ್ತಲ್ವ, 2-3 ಬಾರಿ ಅವರು ಉತ್ತರವನ್ನ ಕೊಟ್ಟಿದ್ರು, ಶಿಸ್ತು ಕಮಿಟಿ ಎದುರುಗಡೆ ಹೋಗಿ ಹಾಜರಾಗಿದ್ರು. ಹಾಗಿದ್ರೂ ಕೂಡ ಅವರು ಉಚ್ಚಾಟನೆ ಆಗಿದ್ದಾರೆ, ಅದು ನಿಮ್ಗೆ ಗಮನದಲ್ಲಿದೆ. ಬಟ್ ಶಿವರಾಮ್ ಹೆಬ್ಬಾರ್ ಮತ್ತು ST Somashekar ಇವರಿಬ್ಬರಿಗೂ BJP high command notice ಕೊಟ್ಟರು ಕೂಡ ಯಾವುದೇ ಉತ್ತರ ಕೊಟ್ಟಿರ್ಲಿಲ್ವಂತೆ, ಪ್ರತಿಕ್ರಿಯೆ ಕೊಟ್ಟಿರ್ಲಿಲ್ಲ, ವಿವರಣೆ ಕೊಟ್ಟಿಲ್ಲ. ಯಾತಕ್ಕಾಗಿ ನೀವು ಕಾರ್ಯಕ್ರಮಗಳಲ್ಲಿ ಭಾಗಿಯಾಗ್ತಾ ಇದ್ದೀರಾ, ಕಾಂಗ್ರೆಸ್ ಪರವಾಗಿ ಯಾಕೆ ಸಾಫ್ಟ್ ಕಾರ್ನರ್ ತೋರಿಸ್ತಾ ಇದ್ದೀರಾ ಅಂತ. ಈ ಹಿಂದೆ ಕೂಡ ಅವರನ್ನ ಮಾಧ್ಯಮಗಳು ಪ್ರಶ್ನೆ ಮಾಡಿದಂತ ಸಂದರ್ಭದಲ್ಲಿ ಅವ್ರು ಹೇಳ್ತಾ ಇದ್ರು, ನಾವು ಕ್ಷೇತ್ರದ ಅಭಿವೃದ್ಧಿಗೆ ಸಂಬಂಧಪಟ್ಟಂತೆ, ಅನುದಾನಕ್ಕೆ ಸಂಬಂಧಪಟ್ಟಂತೆ ಕಾಂಗ್ರೆಸ್ ನಾಯಕರನ್ನ ಭೇಟಿ ಆಗ್ತೀವಿ, ಕಾಂಗ್ರೆಸ್ನ ಕಾರ್ಯಕ್ರಮಗಳಲ್ಲಿ ಭಾಗಿಯಾಗ್ತೀವಿ, ಗ್ಯಾರಂಟಿ ಯೋಜನೆಗೆ ಸಂಬಂಧಪಟ್ಟಂತೆ ಕಾರ್ಯಕ್ರಮ ನಡೆದಾಗ್ಲೂ ಕೂಡ ST Somashekar ಅವರು ಆಗ್ಲಿ, ಶಿವರಾಮ್ ಹೆಬ್ಬಾರ್ ಅವರಾಗ್ಲಿ ಅಲ್ಲಿ ಗುರುತಿಸ್ಕೊಳ್ತಾ ಇದ್ರು. ಯಾಕೆ ಸರ್ ಕಾಂಗ್ರೆಸ್ನ ಕಾರ್ಯಕ್ರಮದಲ್ಲಿ ನೀವು ಯಾಕಿದ್ದೀರಾ ಅಂತ ಕೇಳಿದ್ರೆ, ಎಲ್ರಿಗೂ ಇನ್ವೈಟ್ ಮಾಡಿರ್ತಾರೆ ಆಯಾ ಕ್ಷೇತ್ರಗಳ ಅಭಿವೃದ್ಧಿಗೆ ಸಂಬಂಧಪಟ್ಟಂತೆ ಬನ್ನಿ ಅಂತ. ಬಟ್ ಅವರು ಬಿಜೆಪಿ ಅವ್ರು ಬಂದಿಲ್ಲ, ನಾವು ಬಂದಿದ್ದೀವಿ ಅಂತ ಸಮರ್ಥನೆ ಕೊಟ್ಕೊಳ್ತಾ ಇದ್ರು. ಬಟ್ ಈ ಇಬ್ಬರು ಶಾಸಕರಿಗೂ ಈಗ ಶಾಕ್ ಎದುರಾಗಿದೆ.
ಡೀಟೇಲ್ಸ್ ಕೊಡ್ತಾರೆ ಪ್ರತಿನಿಧಿ ರಾಕೇಶ್. ರಾಕೇಶ್, ಶಿವರಾಮ್ ಹೆಬ್ಬಾರ್ ಮತ್ತು ST Somashekar ಅವರ ವಿರುದ್ಧ ಆಗಾಗ ಪಕ್ಷ ವಿರೋಧಿ ಚಟುವಟಿಕೆಗಳ ಆರೋಪಗಳು ಕೇಳಿ ಬರ್ತಾನೆ ಇತ್ತು. ಈಗ ಅವ್ರಿಗೆ ನೋಟಿಸ್ ಜಾರಿಯಾಗಿದ್ರು ರಿಪ್ಲೈ ಮಾಡಿಲ್ಲ, ವಿವರಣೆ ಕೊಟ್ಟಿಲ್ಲ ಅನ್ನುವಂಥ ಕಾರಣಕ್ಕೆ ಉಚ್ಚಾಟನೆಗೊಂಡಿದ್ದಾರೆ. ಏನೇನ್ ವಿವರಣೆ ಕೊಡ್ಲಾಗಿದೆ, ಯಾವ್ಯಾವ ಕಾರ್ಯಕ್ರಮಗಳಲ್ಲಿ ಭಾಗಿಯಾಗಿದ್ರು ಅಂತ ಮೆನ್ಷನ್ ಮಾಡಲಾಗಿದೆ?
ಸೌಖ್ಯ, ಈ ಹಿಂದೆ ಪಕ್ಷದ ಶಿಸ್ತು ಸಮಿತಿ ನೀಡಿದಂತಹ ನೋಟಿಸಿಗೆ ಸಮರ್ಪಕ ಉತ್ತರವನ್ನ ಇಬ್ಬರು ಬಿಜೆಪಿ ಶಾಸಕರು ನೀಡಿರಲಿಲ್ಲ ಅನ್ನುವಂತಹ ಕಾರಣವನ್ನು ಉಲ್ಲೇಖಿಸಿ ಇವತ್ತು ಅವರನ್ನ ಪಕ್ಷದಿಂದ ಅಮಾನತು ಮಾಡಲಾಗಿದೆ. ಪಕ್ಷದ ಈ ಶಿಸ್ತು ಸಮಿತಿಯ ನಿರ್ಧಾರದಿಂದಾಗಿ ಶಿವರಾಮ್ ಹೆಬ್ಬಾರ್ ಹಾಗೆ ST Somashekar ಅವರಿಬ್ಬರು ಪಕ್ಷದಿಂದ 6 ವರ್ಷಗಳ ಕಾಲ ಉಚ್ಚಾಟನೆಯನ್ನ ಕಂಡಿದ್ದಾರೆ. ಪಕ್ಷ ಚಟುವಟಿಕೆಗಳ ಲೆಕ್ಕಾಚಾರದ ಹಿನ್ನೆಲೆಯಲ್ಲಿ ಅವರಿಗೆ ಈ ಹಿಂದೆ ನೋಟಿಸ್ ಕೂಡ ಇದೇ ರೀತಿಯ ನೋಟಿಸ್ ಅನ್ನ ಪಕ್ಷ ಕೊಟ್ಟಿತ್ತು. ಆ ಸಂದರ್ಭದಲ್ಲಿ ಉಳಿದವರು ಸ್ಪಷ್ಟೀಕರಣವನ್ನು ಕೊಟ್ಟಿದ್ರು. ಆದ್ರೆ ಸೋಮಶೇಖರ್ ಮತ್ತೆ ನಾವು ಪಕ್ಷ ವಿರೋಧಿ ಚಟುವಟಿಕೆ ನಡೆಸಿರೋ ವಿಚಾರದಲ್ಲಿಯೂ ಕೂಡ ಅದನ್ನೇ ಮೆನ್ಷನ್ ಮಾಡಿ ತಮ್ಮ ನೋಟಿಸ್ ನಲ್ಲಿ ದಾಖಲಿಸಿದ್ರು. ಅಂದ್ರೆ ಸರ್ಕಾರದ ಪರವಾಗಿ ತಮ್ಮ ನಿಲುವುಗಳೇನೇನಿತ್ತು, ಹಾಗೆ ತಾವು ಯಾಕೆ ಆ ರೀತಿ ನಡೆದುಕೊಂಡ್ವಿ ಅನ್ನೋದನ್ನ ಅದರಲ್ಲಿ ತಿಳಿಸುವಂತ ಪ್ರಯತ್ನವನ್ನ ಮಾಡಿದ್ರು. ಸೊ ಆ ಎಲ್ಲ ವಿಚಾರಗಳನ್ನ ಪರಿಗಣಿಸಿ ಅವುಗಳನ್ನ ಗಮನಕ್ಕೆ ತೆಗೆದುಕೊಂಡು ಈಗ ಶಿಸ್ತು ಕ್ರಮವನ್ನು ಜರುಗಿಸಲಾಗಿದೆ. ಆ ಹಿನ್ನೆಲೆಯಲ್ಲಿ ನೋಟಿಸಿನ ಉತ್ತರ ಸಮರ್ಪಕವಾಗಿಲ್ಲ ಅನ್ನುವಂಥ ವಿಚಾರವನ್ನು ಮುಂದಿಟ್ಟುಕೊಂಡು ಅವರಿಬ್ಬರನ್ನ ಪಕ್ಷದಿಂದ ಅಮಾನತು ಮಾಡಲಾಗಿದೆ.
ರಾಕೇಶ್, ಇತ್ತೀಚೆಗೆ DK Shivakumar ಅವರು ಕೂಡ ಒಂದು ಮೀಟಿಂಗ್ ಕರೆದಿದ್ರು. ಆ ಮೀಟಿಂಗ್ ನಲ್ಲೂ ಕೂಡ ಭಾಗಿಯಾಗಿದ್ರು ಬಿಜೆಪಿಯ ಶಾಸಕರು. ಆ ಸಂದರ್ಭದಲ್ಲೂ ಕೂಡ ಅವರು ಸ್ಪಷ್ಟನೆ ಕೊಟ್ಟಿದ್ರು, ಬಿಜೆಪಿಯ ಎಲ್ಲಾ ಶಾಸಕರಿಗೂ ಅಂದ್ರೆ ಬೆಂಗಳೂರಿನಾದ್ಯಂತ ಬರುವಂತ ಶಾಸಕರಿಗೆ ಇನ್ವೈಟ್ ಮಾಡಿದ್ವಿ, ಅವ್ರು ಬಂದಿಲ್ಲ, ಬಟ್ ನಾನ್ ಬಂದಿದ್ದೀನಿ ಅಂತ ಸಮರ್ಥನೆ ಕೊಟ್ಕೊಳ್ತಾ ಇದ್ರು ಬಿಜೆಪಿ ಶಾಸಕರು. ಬಟ್ ಈಗ ಇವರು ಯಾವುದೇ ವಿವರಣೆ ಕೊಡದೆ ಏಕಾಏಕಿಯಾಗಿ ಈಗ ಉಚ್ಚಾಟನೆ ಆಗಿರೋದ್ರಿಂದ ಬಿಜೆಪಿಯಲ್ಲಿ ಯಾವ ರೀತಿಯಾಗಿ ಮಾತುಗಳು ಕೇಳಿ ಬರುತ್ತೆ? ಇವರೇನಾದ್ರೂ ರೆಬಲ್ಸ್ ಟೀಮಿಗೆ ಸೇರುವಂತ ಸಾಧ್ಯತೆ ಇದೆಯಾ? ಮತ್ತೊಂದ್ ಕಡೆ ಯತ್ನಾಳ್ ಅವರು ಕೂಡ ಉಚ್ಚಾಟನೆ ಆಗಿದ್ದಾರೆ, ಬಿಜೆಪಿಯಲ್ಲಿ ಮುಂದೆ ಏನಾಗಬಹುದು ಅಂತ?
ಬಿಜೆಪಿಯಲ್ಲಿ ಸದ್ಯದ ಪರಿಸ್ಥಿತಿಯಲ್ಲಿ ಎಲ್ಲವನ್ನು ಊಹಿಸುವುದು ಅಸಾಧ್ಯ. ಆದ್ರೆ ಶಿವರಾಮ್ ಹೆಬ್ಬಾರ್ ಮತ್ತು ಸೋಮಶೇಖರ್ ಅವರ ವಿಚಾರದಲ್ಲಿ ಪಕ್ಷದ ನಾಯಕರು ಈಗಾಗಲೇ ಅವರನ್ನ ಪಕ್ಷದಿಂದ ಹೊರಗಿಟ್ಟೆ ಮಾತನಾಡೋದನ್ನ ಆರಂಭಿಸಿದ್ರು. ಯಾವಾಗ ಅವರು ಸರ್ಕಾರಿ ಕಾರ್ಯಕ್ರಮದಲ್ಲಿ ಮುಖ್ಯಮಂತ್ರಿಗಳ ಜೊತೆಯಲ್ಲಿ ಗುರುತಿಸುವುದನ್ನ ಆರಂಭಿಸಿದ್ರು, ಆವತ್ತಿನಿಂದಲೇ ಅವರನ್ನ ಪಕ್ಷದಿಂದ ದೂರ ಇಡುವಂತಹ ಪ್ರಕ್ರಿಯೆ ನಡೆದಿತ್ತು. ಆದ್ರೆ ಅಧಿಕೃತವಾಗಿ ಇವತ್ತು ನೋಟಿಸಿನ ಮುಖಾಂತರ ಅದು ಬಹಿರಂಗಗೊಂಡಿದೆ. ಉಳಿದಂತೆ ಅವರ ಯಾವುದೇ ವಿಚಾರಗಳಿಗೂ ಕೂಡ ಪಕ್ಷದ ನಾಯಕ ಪ್ರತಿಕ್ರಿಯೆಯನ್ನು ಕೊಡ್ತಿರ್ಲಿಲ್ಲ. ಇವತ್ತು ಅದು ಅಧಿಕೃತ ಪತ್ರ ರೂಪದಲ್ಲಿ ಹೊರಬಿದ್ದಿದೆ. ಉಳಿದಂತೆ ಈಗ ಈ ನಾಯಕರ ನಡೆ ಮುಂದೇನು ಆಗಬಹುದು ಅನ್ನುವುದು ಬಹಳಷ್ಟು ಕುತೂಹಲವನ್ನ ಕೆರಳಿಸಿದೆ. ಪಕ್ಷದಿಂದ ಹೊರಹಾಕಿದ ಬೆನ್ನಲ್ಲಿ ಅವರು ಪಕ್ಷದ ವ್ಯವಸ್ಥೆಯಿಂದ ಹೊರಗಿರ್ತಾರೆ. ಆದ್ರೆ ಅವರ ಕಾರ್ಯಚಟುವಟಿಕೆಗಳು ಏನು, ಅವರು ರೆಬಲ್ ತಂಡವನ್ನು ಸೇರಿಕೊಳ್ತಾರೋ, ಪಕ್ಷ ಶುದ್ಧೀಕರಣ ವಿಚಾರದಲ್ಲಿ ಹಿಂದಿದ್ದಂತಹ ಆ ತಂಡದ ಜೊತೆಯಲ್ಲಿ ತಮ್ಮನ್ನು ತಾವು ಗುರುತಿಸ್ತಾರೋ ಅನ್ನುವಂತಹ ಕುತೂಹಲ ಇದೆ. ಅವೆಲ್ಲವಕ್ಕೂ ಕೂಡ ಈ ನೋಟಿಸ್ ಅನ್ನ ಪಡೆದಿರುವಂತಹ ಅವರು ಉತ್ತರವನ್ನು ಕೊಟ್ಟ ಬಳಿಕ ಸ್ಪಷ್ಟೀಕರಣ ಸಿಗಲಿದೆ.
Thank you Rakesh ಮಾಹಿತಿಗೆ. ನೋಡಿ, ST Somashekar ಮತ್ತು ಶಿವರಾಮ್ ಹೆಬ್ಬಾರ್ ಇವರಿಬ್ರು ಕೂಡ ಗ್ಯಾರಂಟಿ ಯೋಜನೆಗಳಿಗೆ ಸಂಬಂಧಪಟ್ಟಂತೆ ಕೂಡ ಮಾತನಾಡ್ತಾ ಇದ್ರು. ಆಗ ಪಾಸಿಟಿವ್ ಆಗಿ ರೆಸ್ಪಾನ್ಸ್ ಮಾಡ್ತಾ ಇದ್ರು. ಆಗ್ಲೂ ಕೂಡ BJP high command ಇವರ ಮೇಲೆ ಕಣ್ಣಿಟ್ಟಿತ್ತು. ಅದೇ ರೀತಿ ಕಾಂಗ್ರೆಸ್ನ ಅನೇಕ ಕಾರ್ಯಕ್ರಮಗಳಲ್ಲಿ ಗುರುತಿಸ್ಕೊಳ್ತಾ ಇದ್ರು. ಕಾರಣ ಕೇಳಿದ್ರೆ ಸಮರ್ಥನೆ ಮಾಡ್ಕೊಳ್ತಾ ಇದ್ರು. ನಾವು ನಮ್ಮ ಕ್ಷೇತ್ರದ ಶಾಸಕರಾಗಿ ಇಲ್ಲಿಗೆ ಬಂದು ಅಟೆಂಡ್ ಮಾಡಿದ್ದೀವಿ, ಕ್ಷೇತ್ರದ ಅಭಿವೃದ್ಧಿಗೆ ಅನುದಾನ ಬಿಡುಗಡೆ ಮಾಡಿಸ್ಕೊಳ್ಬೇಕು ಅಂತ ಅಂದ್ರೆ ನಾವು ಆಡಳಿತಾರೂಢ ಸರ್ಕಾರದ ಕಾರ್ಯಕ್ರಮಗಳಲ್ಲಿ ಭಾಗಿಯಾಗಬೇಕಾಗುತ್ತೆ, ನಾವು ನಮ್ಮ ಕ್ಷೇತ್ರದ ಶಾಸಕ ಆಗಿ ಭಾಗಿಯಾಗಿರೋದಷ್ಟೇ ಅಂತ ಸಮರ್ಥನೆ ಮಾಡ್ಕೊಳ್ತಾ ಇದ್ರು. ಅದರಲ್ಲೂ ಕೂಡ ST Somashekar ಅವರ ಮೇಲೆ BJP high command ಈ ರಾಜ್ಯಸಭಾ ಚುನಾವಣೆಗೆ ಸಂಬಂಧಪಟ್ಟಂತೆ ಅವ್ರೇನು ಕ್ರಾಸ್ ವೋಟ್ ಮಾಡಿದ್ರಲ್ಲ, ಆಗಿನಿಂದನೂ ಕಣ್ಣಿಟ್ಟಿದ್ರು. ಏನಾದ್ರೂ ಅವ್ರು ಕಾಂಗ್ರೆಸ್ಗೆ ಹೋಗ್ತಾರಾ ಅದ್ರ ಬಗ್ಗೆನೂ ಕೂಡ ಚರ್ಚೆಗಳಾಗ್ತಾನೆ ಇತ್ತು. ಬಟ್ ಅವರು ನಾನು ಕಾಂಗ್ರೆಸ್ಸಿಗೆ ಹೋಗಲ್ಲ, ಇದು ನನ್ನ ಆತ್ಮಸಾಕ್ಷಿ ಮತ ಚಲಾವಣೆ ಮಾಡುವಂತ ಅವಕಾಶ ನನಗಿದೆ, ಹಾಗಾಗಿ ಆತ್ಮಸಾಕ್ಷಿ ವೋಟ್ ನಾನು ಮಾಡಿದ್ದೀನಿ ಅಂತ ಆ ಸಂದರ್ಭದಲ್ಲಿ ಸಮರ್ಥನೆ ಕೊಟ್ಟಿದ್ರು. ಬಟ್ ಇವೆಲ್ಲ ಬೆಳವಣಿಗೆಗಳನ್ನು ಕೂಡ BJP high command ಗಮನಿಸಿತ್ತು, ಇವರಿಗೆ ನೋಟಿಸ್ ಅನ್ನು ಜಾರಿ ಮಾಡಿತ್ತು. ಈಗ ಏಕಾಏಕಿಯಾಗಿ ಶಿವರಾಮ್ ಹೆಬ್ಬಾರ್ ಮತ್ತು ST Somashekar ಇವರಿಬ್ಬರೂ ಕೂಡ ಈಗ ಬಿಜೆಪಿಯಿಂದ ಉಚ್ಚಾಟಿತರಾಗಿದ್ದಾರೆ. ಬಟ್ ನೆಕ್ಸ್ಟ್ ಏನು ಅನ್ನೋದೇ ಸದ್ಯದ ಪ್ರಶ್ನೆ. ಒಂದ್ ಕಡೆ ಯತ್ನಾಳ್ ಅವರು ಉಚ್ಚಾಟಿತರಾಗಿದ್ದಾರೆ, ಶಿವರಾಮ್ ಹೆಬ್ಬಾರ್, ST Somashekar ಅಂದ್ರೆ ಒಂದ್ ರೀತಿಯಾಗಿ ಹಿರಿಯ ನಾಯಕರೇ, ಘಟಾನುಘಟಿ ಶಾಸಕರೇ ಈಗ ಬಿಜೆಪಿಯಿಂದ ಉಚ್ಚಾಟನೆ ಆಗಿರೋದ್ರಿಂದ ಇವ್ರು ಮೂವರು ಕೂಡ ಏನ್ ಮಾಡ್ತಾರೆ ಅಂತ, ಮೂವರು ಒಬ್ರಿಗೊಬ್ರಿಗೆ ಲಿಂಕ್ ಇದೆ ಅಥವಾ ಸಭೆ ಮಾಡ್ತಾರೋ ಒಟ್ಟಾಗ್ತಾರೋ ಅಂತ ಅಲ್ಲ, ಬಟ್ ಯತ್ನಾಳ್ ಅವ್ರನ್ನ ಪಕ್ಷಕ್ಕೆ ಕರ್ಕೊಂಡ್ ಬರ್ಬೇಕು ಅಂತ ಅವ್ರ ಜೊತೆಗಿದ್ದಂಥ ನಾಯಕರೇನೋ ಪ್ರಯತ್ನ ಮಾಡ್ತಿದ್ದಾರೆ. ಕುಮಾರ್ ಬಂಗಾರಪ್ಪ ಇರ್ಬೋದು ಅಥವಾ ಅರವಿಂದ್ ಲಿಂಬಾವಳಿ, ಹರೀಶ್ ಅವರು ಮತ್ತೆ ರಮೇಶ್ ಜಾರಕಿಹೊಳಿ. ಬಟ್ ಇವ್ರ ಜೊತೆಗೆ ಯಾವ ಬೆಂಬಲಿಗ ಶಾಸಕರಿದ್ದಾರೆ, ಯಾವ ಮುಖಂಡರಿದ್ದಾರೆ, ಕಾರ್ಯಕರ್ತರ ಬೆಂಬಲ ಹೇಗಿದೆ, ಮುಂದೆ ಏನಾಗಬಹುದು, ಏನಾದ್ರೂ ಮತ್ತೊಂದು ಚಾನ್ಸ್ ಇವ್ರಿಗೆ ಸಿಗಬಹುದಾ, ಪಕ್ಷ ಸೇರ್ಪಡೆ ಆಗಬಹುದಾ, ಅಥವಾ ಇವರೇ ಏನಾದ್ರೂ ಉಚ್ಚಾಟನೆ, ನಾವೇ ಪಕ್ಷ ಬಿಡ್ಬೇಕು ಅಂತ ಅನ್ಕೊಂಡಿದ್ವಿ ಉಚ್ಚಾಟನೆ ಆದ್ವಿ ಅಂದ್ರೆ ಕೆಲವರು ಪಕ್ಷದಿಂದ ಉಚ್ಚಾಟನೆ ಆದಂಥ ಸಂದರ್ಭದಲ್ಲಿ ಕೊಟ್ಟಂತ ರಿಯಾಕ್ಷನ್ಸ್ ನೀವು ಗಮನಿಸಿದ್ದೀರಾ. ಉಚ್ಚಾಟನೆ ಮಾಡಿದ್ದಾರೆ, ನಾವು ಪಕ್ಷ ಕಟ್ಕೊಳ್ತೀವಿ ಅಂತಾನೋ ಅಥವಾ ಕಾಂಗ್ರೆಸ್ ಸೇರ್ತೀವಿ ಅಂತಾನೋ, JDS BJP ಮೈತ್ರಿ ಆಗಿದ್ರು ಕೂಡ ಬಿಜೆಪಿಯಲ್ಲಿ ಗುರುತಿಸ್ಕೊಳ್ಳದೆ ನಾವು JDS ಹೋಗ್ತೀವಿ ಅಂತನೋ, ಹೀಗೆಲ್ಲ ಒಂದಷ್ಟು ದಾರಿಗಳಿದ್ದಾವೆ. ಬಟ್ ಆ ಯಾವ ದಾರಿಯನ್ನ ಅವ್ರು ಆಯ್ಕೆ ಮಾಡ್ಕೊಳ್ತಾರೆ ಅನ್ನೋದನ್ನ ನೋಡ್ಬೇಕಾಗಿದೆ. ಬಟ್ ರಾಜ್ಯ ಬಿಜೆಪಿಯಲ್ಲಿ ಆಗ್ತಾ ಇರುವಂತಹ ಬೆಳವಣಿಗೆಗಳೇನಿದ್ದಾವೆ, ವಿಪಕ್ಷ ದುರ್ಬಲಗೊಳಿಸುವಂತ ಬೆಳವಣಿಗೆಗಳಿವು. ವಿಜಯೇಂದ್ರ ಹಾಗೂ ಆರ್ ಅಶೋಕ್ ಇಬ್ರು ಕೂಡ ಜೋಡೆತ್ತುಗಳಾಗಿ ಆಡಳಿತಾರೂಢ ಸರ್ಕಾರದ ವಿರುದ್ಧ ನಾವು ವಿರೋಧಿಸ್ತೀವಿ, ಹೋರಾಟ ಮಾಡ್ತೀವಿ, ಪ್ರತಿಭಟನೆ ಮಾಡ್ತೀವಿ ಅಂತ ಇದ್ರು. ಬಟ್ ಪಕ್ಷದಲ್ಲೇ ಯಾವ ರೀತಿಯಾಗಿ ಒಡಕಾಗ್ತಾ ಇದೆ, ಒಬ್ಬೊಬ್ಬರೇ ಶಾಸಕರನ್ನ ಕಳ್ಕೊಳ್ತಾ ಇದ್ದಾರೆ, ಅಂದ್ರೆ ಆ ಪಕ್ಷದ ಸದಸ್ಯರನ್ನ ಅವ್ರು ಕಳ್ಕೊಳ್ತಾ ಇದ್ದಾರೆ. ಇವ್ರು ಶಾಸಕರಾಗೇ ಇರ್ತಾರೆ, ಬಟ್ ಬಿಜೆಪಿಯ ಇಂದ ಉಚ್ಚಾಟಿತ ಆಗಿರುವಂತ ಸದಸ್ಯರಾಗ್ತಾರೆ. ಹಾಗಾಗಿ ಇವ್ರ ಮುಂದಿನ ನಡೆ ಏನು ಅನ್ನೋದು ಸದ್ಯದ ಕುತೂಹಲ ಆಗಿದೆ.
ವಿಧಾನಸಭಾ ಎಲೆಕ್ಷನ್ ಏನಿರುತ್ತೆ ಅದು ಕೂಡ ಕಳೆದು ಹೋಗ್ಬಿಡುತ್ತೆ. ಹಾಗಾಗಿ ಅವ್ರು ಮುಂದೆ ಏನ್ ಮಾಡ್ತಾರೆ, ಲೋಕಸಭಾ ಚುನಾವಣೆ ಇರ್ಬೋದು ಅಥವಾ ವಿಧಾನಸಭಾ ಚುನಾವಣೆ ಇರ್ಬೋದು, ಅದ್ಯಾವುದ್ರಲ್ಲೂ ಕೂಡ ಬಿಜೆಪಿಯಿಂದ ಕಂಟೆಸ್ಟ್ ಮಾಡೋದಕ್ಕಾಗಲ್ಲ. ಇವರು ಬಿಜೆಪಿಯ ಉಚ್ಚಾಟಿತ ಶಾಸಕರಾಗಿರ್ತಾರೆ ಇವರು. ಹಾಗಾಗಿ ಇವರ ನಡೆ ಏನು ಅನ್ನೋದು ಸದ್ಯದ ಪ್ರಶ್ನೆ. ಯತ್ನಾಳ್ ಅವರು ಕೂಡ ಇದೇ ರೀತಿಯಾಗಿ ಉಚ್ಚಾಟನೆ ಆಗಿರೋದು. Shivaram Hebbar, ST Somashekar, Yatnal ಇವರೆಲ್ಲ ಉಚ್ಚಾಟನೆ ಆಗಿರೋದ್ರಿಂದ ಈಗ ಇನ್ನೂ ಯಾರ್ಯಾರು ಪಕ್ಷ ವಿರೋಧಿ ಚಟುವಟಿಕೆಗಳಲ್ಲಿ ಭಾಗಿಯಾಗ್ತಾ ಇದ್ದಾರೋ ಅಥವಾ ಉಚ್ಚಾಟನೆಗೊಂಡಿರುವಂತ ಶಾಸಕರನ್ನ ಪಕ್ಷಕ್ಕೆ ಸೇರ್ಪಡೆ ಮಾಡೋದಕ್ಕೆ ಕೆಲಸ ಮಾಡ್ತಿದ್ದಾರೋ ಅವರಿಗೊಂದು ಭಯದ ವಾತಾವರಣ ಇದು. ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ಪ್ರತಿನಿಧಿ ಶಿವಕುಮಾರ್ ಜೋಹಳಿ. ಶಿವು, ಈಗಾಗಲೇ ಯತ್ನಾಳ್ ಅವರ ಉಚ್ಚಾಟನೆ ಬೆನ್ನಲ್ಲೇ ಪಕ್ಷ ವಿರೋಧಿ ಚಟುವಟಿಕೆಗಳಲ್ಲಿ ಕಾಂಗ್ರೆಸ್ ಕಾರ್ಯಕ್ರಮಗಳಲ್ಲಿ ಭಾಗಿಯಾಗ್ತಿದ್ರು ಅನ್ನೋ ಕಾರಣಕ್ಕೆ ಶಿವರಾಮ್ ಹೆಬ್ಬಾರ್ ಹಾಗೂ ST Somashekar ಪಕ್ಷದಿಂದ ಉಚ್ಚಾಟನೆಗೊಂಡಿದ್ದಾರೆ. ರಾಜ್ಯ ಬಿಜೆಪಿ ದುರ್ಬಲ ಆಗ್ತಾ ಇದೆಯಾ ಅಥವಾ ಇವರು ಮೂರ್ ಜನರ ಮುಂದಿನ ನಡೆ ಏನು? ಸದ್ಯ ಸೋಮಶೇಖರ್ ಮತ್ತೆ ಹೆಬ್ಬಾರ್ ಅವ್ರು ಏನ್ ಮಾಡ್ತಾರೆ ಅಂತ?
ಸೌಖ್ಯ, ಶಾಸಕರಾಗಿರುವಂತ ST Somashekar ಹಾಗೆ ಅರೆಬೈಲು ಶಿವರಾಮ್ ಹೆಬ್ಬಾರ್ ಅವರನ್ನ ಬಿಜೆಪಿ ಈಗ ಉಚ್ಚಾಟನೆಯನ್ನ ಮಾಡಿದೆ. ಪಕ್ಷದ ಪ್ರಾಥಮಿಕ ಸದಸ್ಯತ್ವದಿಂದ 6 ವರ್ಷಗಳ ಕಾಲ ಉಚ್ಚಾಟನೆಯನ್ನ ಮಾಡಲಾಗಿದೆ. ಹಾಗಾಗಿ ಅವರು ಮುಂದೆ ಬಿಜೆಪಿ ಸದಸ್ಯರಾಗಿ ಇರೋದಿಲ್ಲ, ಆದ್ರೆ ಶಾಸಕರಾಗಿ ಅವರು ಮುಂದುವರಿತಾರೆ. ಯಾಕೆಂದ್ರೆ ಪಕ್ಷವೇ ಅವರನ್ನ ಉಚ್ಚಾಟನೆ ಮಾಡಿರೋದ್ರಿಂದ ಶಾಸಕರಾಗಿ ಉಳಿತಾರೆ, ಆದ್ರೆ ಪಕ್ಷದ ಸದಸ್ಯರಾಗಿರೋದಿಲ್ಲ. ಸೊ ಯಾಕೆಂದ್ರೆ ಹಿಂದೆ ಕೂಡ ಸಾಕಷ್ಟು ದಿನಗಳಿಂದ ಅವರು ಕಾಂಗ್ರೆಸ್ ನಾಯಕರ ಜೊತೆನೆ ಸಂಪರ್ಕದಲ್ಲಿದ್ರು. ಪದೇ ಪದೇ DK Shivakumar ಅವರನ್ನು ಕೂಡ ಭೇಟಿ ಮಾಡ್ತಾ ಇದ್ರು, ಮುಖ್ಯಮಂತ್ರಿಗಳನ್ನು ಕೂಡ ಭೇಟಿ ಮಾಡ್ತಾ ಇದ್ರು. ಕಾಂಗ್ರೆಸ್ನ ಕಾರ್ಯಕ್ರಮಗಳಲ್ಲಿ ಬಿಜೆಪಿ ಶಾಸಕರಾಗಿದ್ರು ಕೂಡ ಕಾಂಗ್ರೆಸ್ನ ಕಾರ್ಯಕ್ರಮಗಳಲ್ಲಿ ಬಹಿರಂಗವಾಗಿ ಅವರು ಭಾಗಿಯಾಗ್ತಾ ಇದ್ರು, ಅಧಿಕೃತವಾಗಿ ಭಾಗಿಯಾಗ್ತಾ ಇದ್ರು. ಸೊ ಆಗಿನಿಂದಲೂ ಕೂಡ ಬಿಜೆಪಿ ನಾಯಕರು ಇವರನ್ನ ಒಂದು ರೀತಿ ತಟಸ್ಥ ಧೋರಣೆಯಲ್ಲೇ ಮುಂದುವರ್ಸಿದ್ರು. ಅಂದ್ರೆ ಪಕ್ಷದ ಬಿಜೆಪಿ ಶಾಸಕರಾಗಿದ್ರು ಕೂಡ ಅವರನ್ನ ಬಿಜೆಪಿ ನಾಯಕರು ಪಕ್ಷದ ಕಾರ್ಯಕ್ರಮ ಇರ್ಬೋದು, ಸಭೆಗಳಿರ್ಬೋದು, ಅದಕ್ಕೆ ಇವರಿಗೆ ಆಹ್ವಾನವನ್ನ ಕೊಡ್ತಾ ಇರಲಿಲ್ಲ. ಕಾರಣ, ಕಾಂಗ್ರೆಸ್ ನಾಯಕರ ಜೊತೆ ನೇರವಾಗಿ ಗುರುತಿಸ್ಕೊಳ್ತಾ ಇದ್ದಾರೆ, ಕಾಂಗ್ರೆಸ್ ಪರವಾಗಿ ಹೇಳಿಕೆಗಳನ್ನು ಕೊಡ್ತಾ ಇದ್ದಾರೆ, ಪಕ್ಷಕ್ಕೆ ಮುಜುಗರ ತರ್ತಾ ಇದ್ದಾರೆ ಅನ್ನುವಂಥದ್ದು ಬಿಜೆಪಿ ನಾಯಕರಿಗೂ ಕೂಡ ಗೊತ್ತಿತ್ತು. ಅವರನ್ನ ಯಾವುದೇ ಕಾರ್ಯಕ್ರಮಗಳಿಗೆ ಬಿಟ್ಕೊಳ್ತಾ ಇರಲಿಲ್ಲ. ಅಂತಿಮವಾಗಿ ಈಗ ಅವರನ್ನ ಉಚ್ಚಾಟನೆ ಮಾಡಲಾಗಿದೆ. ಇನ್ನೇನು ಶೀಘ್ರದಲ್ಲೇ ಅವರು ಇಬ್ರು ಕೂಡ ಅಧಿಕೃತವಾಗಿ ಕಾಂಗ್ರೆಸ್ ಪಕ್ಷಕ್ಕೆ ಸೇರಬಹುದು. ಯಾಕೆಂದ್ರೆ ಕಾಂಗ್ರೆಸ್ ನಾಯಕರು ಕೂಡ ಬಹಳ ಮುಕ್ತ ಮನಸ್ಸಿನಲ್ಲೇ ಇದ್ದಾರೆ. DK Shivakumar ಆಗಿರ್ಬೋದು, ಮುಖ್ಯಮಂತ್ರಿಗಳು ಕೂಡ ಹಿಂದಿನಿಂದಲೂ ಕೂಡ ಉತ್ತಮ ಸಂಬಂಧವನ್ನ ಅರೆಬೈಲು ಶಿವರಾಮ್ ಹೆಬ್ಬಾರ್ ಹಾಗೆ ಸೋಮಶೇಖರ್ ಅವರು ಇಟ್ಕೊಂಡಿರೋದ್ರಿಂದ ಸಹಜವಾಗಿ ಅವರನ್ನ ಕಾಂಗ್ರೆಸ್ ಪಕ್ಷಕ್ಕೆ ಆಹ್ವಾನವನ್ನ ಮಾಡಬಹುದು. ಆದ್ರೆ ಹಿಂದೆ ST Somashekar ಮತ್ತೆ ಶಿವರಾಮ್ ಹೆಬ್ಬಾರ್ ಅವರು ಕಾಂಗ್ರೆಸ್ನ ನಾಯಕರ ಜೊತೆ ಗುರುತಿಸ್ಕೊಂಡ್ರು ಕೂಡ ಬಿಜೆಪಿ ನಾಯಕರು ಇಲ್ಲಿ ಅವರಿಗೆ ಉಚ್ಚಾಟನೆ ಮಾಡುವಂತ ಪ್ರಯತ್ನ ಮಾಡಿರ್ಲಿಲ್ಲ. ಅದಕ್ಕೆ ಕಾರಣಗಳು ಕೂಡ ಇತ್ತು. ಅವರಾಗಿ ಪಕ್ಷದಿಂದ ಪಕ್ಷಕ್ಕೆ ರಾಜೀನಾಮೆಯನ್ನ ಕೊಟ್ಟು ಹೊರಗಡೆ ಹೋಗ್ಲಿ ಅನ್ನುವಂತ ಧೋರಣೆಯನ್ನ ಬಿಜೆಪಿ ನಾಯಕರು ಮಾಡ್ತಾ ಇದ್ರು. ಆದ್ರೆ ಈ ಕಡೆ ST Somashekar Hebbar ಕೂಡ ನಮ್ಮನ್ನ ಪಕ್ಷವೇ ಉಚ್ಚಾಟನೆ ಮಾಡ್ಲಿ, ಅಲ್ಲಿಯವರೆಗೆ ನಾವು ಆ ಪಕ್ಷದಿಂದ ಹೋಗೋದು ಬೇಡ ಅನ್ನುವಂತ ಧೋರಣೆಯಲ್ಲಿ ಅವರು ಕೂಡ ಇದ್ರು. ಕಾರಣ, ಪಕ್ಷವೇ ಉಚ್ಚಾಟನೆ ಮಾಡಿದ್ರೆ ಪಕ್ಷದ ಶಾಸಕ ಅವರ ಸದಸ್ಯತ್ವಕ್ಕೆ ಬ್ರೇಕ್ ಬೀಳುತ್ತೆ, ಆದ್ರೆ ಶಾಸಕರಾಗಿ ಅವರು ಮುಂದುವರಿಯಬಹುದು. ಒಂದು ವೇಳೆ ಏನಾದ್ರೂ ಇವರೇ ಪಕ್ಷಕ್ಕೆ ರಾಜೀನಾಮೆಯನ್ನ ಕೊಟ್ಟು ಹೊರಬಂದಿದ್ದೆ ಆದ್ರೆ ಇವರ ಶಾಸಕ ಸ್ಥಾನ ಕೂಡ ಹೋಗ್ತಾ ಇತ್ತು. ಒಂದು ವೇಳೆ ಶಾಸಕ ಸ್ಥಾನ ಹಾಗೆ ಉಳಿದಿದ್ರು ಆಗ ಪಕ್ಷಾಂತರ ಕಾಯ್ದೆ ಅಡಿ ಬಿಜೆಪಿ ನಾಯಕರು ಸ್ಪೀಕರ್ ಅವ್ರಿಗೆ ದೂರನ್ನ ಕೊಡ್ತಾ ಇದ್ರು, ಇವರನ್ನ ಶಾಸಕ ಸ್ಥಾನದಿಂದ ಅನರ್ಹ ಮಾಡ್ಬೇಕು ಅಂತೇಳಿ. ಆ ಕಾರಣಕ್ಕೆ ಇಲ್ಲಿಯವರೆಗೂ ಕೂಡ ಸೋಮಶೇಖರ್ ಮತ್ತೆ ಹೆಬ್ಬಾರ್ ಇಬ್ರು ಕೂಡ ಪಕ್ಷದಲ್ಲೇ ಇದ್ರು. ಅವರು ಕಾಂಗ್ರೆಸ್ ನಾಯಕರ ಜೊತೆ ನಿರಂತರವಾಗಿ ಗುರುತಿಸ್ಕೊಳ್ತಾ ಇದ್ರು, ಪಕ್ಷದಲ್ಲೇ ನಾವಿದ್ದೇವೆ ಅನ್ನುವಂತ ಒಂದು ಸಂದೇಶವನ್ನ ಕೊಡ್ತಾ ಇದ್ರು, ಬಿಜೆಪಿ ನಾಯಕರೇ ಉಚ್ಚಾಟನೆ ಮಾಡ್ಲಿ ಅಂತ. ಈಗ ಉಚ್ಚಾಟನೆ ಮಾಡಿರೋದ್ರಿಂದ ಸಹಜವಾಗಿ ಅವರಿಬ್ಬರಿಗೂ ಕೂಡ ಕಾಂಗ್ರೆಸ್ಗೆ ಬರೋದಕ್ಕೆ ದಾರಿ ಸುಗಮವಾದಂತೆ ಆಗ್ತಾ ಇದೆ. ಇನ್ನೇನು ಶೀಘ್ರದಲ್ಲೇ ಕಾಂಗ್ರೆಸ್ ಪಕ್ಷಕ್ಕೆ ಬರಬಹುದು ಸೌಖ್ಯ.
ಶಿವು, ಈಗಾಗಲೇ ಈ ರಾಜ್ಯಸಭಾ ಚುನಾವಣೆ ಸಂದರ್ಭದಲ್ಲೂ ಕೂಡ ST Somashekar ಅವರು ಅಡ್ಡ ಮತದಾನ ಮಾಡಿದ್ರು. ತಮ್ಮ ರಾಜಕೀಯ ಸ್ವಾರ್ಥಕ್ಕಾಗಿ ಈ ರೀತಿ ಬಿಜೆಪಿಗೆ ದ್ರೋಹ ಮಾಡಿದ್ದಾರೆ ಅನ್ನೋ ಆರೋಪ ಇತ್ತು, ಆಕ್ರೋಶ ವ್ಯಕ್ತವಾಗ್ತಾ ಇತ್ತು. ಆಗಿನಿಂದಲೇ BJP high command ಅವ್ರ ಮೇಲೆ ಕಣ್ಣಿಟ್ಟಿತ್ತ ಅಂತ.
ಸೌಖ್ಯ, ಇಲ್ಲಿ ನಾವು ಗಮನಿಸಬೇಕಾಗಿರುವಂತೂ ರಾಜ್ಯಸಭಾ ಚುನಾವಣೆ ಸಂದರ್ಭದಲ್ಲಿ ಅಡ್ಡ ಮತದಾನವನ್ನ ಮಾಡಿದ್ದು ಅಧಿಕೃತವಾಗಿ ಬಿಜೆಪಿ ನಾಯಕರಿಗೂ ಕೂಡ ಗೊತ್ತಿತ್ತು. ಆದ್ರೆ ಯಾವುದೇ ನಿರ್ಧಾರವನ್ನ ಆ ಸಂದರ್ಭದಲ್ಲಿ ಸೋಮಶೇಖರ್ ಅವರ ವಿರುದ್ಧವಾಗಿ ಅವರು ತೆಗೆದುಕೊಂಡಿರಲಿಲ್ಲ.
ಹ್ಮ್ ಹ್ಮ್
ಅರೆಬೈಲು ಶಿವರಾಮ್ ಹೆಬ್ಬಾರ್ ಅವರು ಓಟನ್ನೇ ಹಾಕದೆ ಅವರು ವಾಪಸ್ ಹೋಗಿದ್ರು ಆ ಸಂದರ್ಭದಲ್ಲಿ.
ಹ್ಮ್
ಅದೆಲ್ಲ ಗೊತ್ತಿದ್ರು ಕೂಡ ಅವರನ್ನ ಇಲ್ಲಿಯವರೆಗೆ ಉಚ್ಚಾಟನೆಯನ್ನ ಮಾಡಿರ್ಲಿಲ್ಲ. ಯಾಕೆಂದ್ರೆ ಅವರಾಗಿ ಅವರು ಆ ಪಕ್ಷದಿಂದ ಹೊರಗಡೆ ಹೋಗ್ಲಿ ಅಂತೇಳಿ ಬಿಜೆಪಿ ನಾಯಕರು ಇಲ್ಲಿಯವರೆಗೂ ಕೂಡ ತಾಳ್ಮೆಯಿಂದ ಕಾಯ್ದಿದ್ರು. ಆದ್ರೆ ನಾವು ಪಕ್ಷದಿಂದ ಹೊರಗಡೆ ಹೋಗಿದ್ದೆ ಆದ್ರೆ ನಮ್ಮ ಶಾಸಕ ಸ್ಥಾನಕ್ಕೆ ಕುತ್ತು ಬರುತ್ತೆ ಅನ್ನುವಂತ ಕಾರಣಕ್ಕೆ ಇಬ್ಬರು ಶಾಸಕರು ಪಕ್ಷದಲ್ಲೇ ಉಳ್ಕೊಂಡಿದ್ರು.
ಹ್ಮ್ ಹ್ಮ್
ಪಕ್ಷದ ಕಾರ್ಯಕ್ರಮಗಳಲ್ಲಿ ಭಾಗಿಯಾಗ್ತಾ ಇರ್ಲಿಲ್ಲ, ಪಕ್ಷದ ಸಭೆಗಳಲ್ಲಿ ಭಾಗಿಯಾಗ್ತಾ ಇರ್ಲಿಲ್ಲ. ಆದ್ರೆ ಈಗ ಉಚ್ಚಾಟನೆ ಮಾಡಿರೋದ್ರಿಂದ ಅದು ST Somashekar ಮತ್ತೆ ಶಿವರಾಮ್ ಹೆಬ್ಬಾರ್ ಅವ್ರಿಗೆ ಇಬ್ಬರಿಗೂ ಕೂಡ ಅನುಕೂಲ ಆದಂತೆ ಇದು. ಬಿಜೆಪಿ ಪಕ್ಷಕ್ಕಿನ್ನ ಇಬ್ಬರಿಗೂ ಕೂಡ ಅನುಕೂಲ ಆಗತ್ತೆ. ಯಾಕೆಂದ್ರೆ ಅವರ ಶಾಸಕ ಸ್ಥಾನ ಹಾಗೆ ಉಳ್ಕೊಳ್ತಾರೆ, ಅವರು ಪಕ್ಷೇತರಾಗಿ ಹಾಗೆ ಉಳ್ಕೊಳ್ತಾರೆ. ಸೊ ಈ ಮುಂದಿನ ದಿನಗಳಲ್ಲಿ ಅವರು ಕಾಂಗ್ರೆಸ್ ಪಕ್ಷಕ್ಕೆ ಬರೋದಕ್ಕೆ ಈಸಿ ಆಗತ್ತೆ. ಮತ್ತೆ ಅವರು ಕಾಂಗ್ರೆಸ್ನ ಸಿದ್ಧಾಂತಗಳನ್ನೇ ಹೊಂದಿದ್ರು. ಬಿಜೆಪಿ ಪಕ್ಷಕ್ಕೆ ಅನಿವಾರ್ಯವಾಗಿ ಆ ಸಂದರ್ಭದಲ್ಲಿ ಅಧಿಕಾರದ ಆಸೆಗೆ ಹೋದ್ರು ಹಿಂದೆ ಅವರು ಆ RSS ನ ಸಿದ್ಧಾಂತಗಳಿಗೆ ಒಪ್ಕೊಳ್ಳೋದಕ್ಕೆ ಕಷ್ಟ ಆಗ್ತಾ ಇತ್ತು ಇಬ್ರು ನಾಯಕರಿಗೆ. ಶಿವರಾಮ್ ಹೆಬ್ಬಾರ್ ಅವ್ರಿಗೆ ಒಂದು ವೇಳೆ ಸಿದ್ಧಾಂತ ಒಪ್ಕೊಂಡಿದ್ರು ಕೂಡ ಅವರು ಪಕ್ಷದಲ್ಲಿ ಕಿರಿಕಿರಿಯ ವಾತಾವರಣವನ್ನ ಅನುಭವಿಸ್ತಾ ಇದ್ದೀನಿ ಅನ್ನುವಂತ ಒಂದು ಸಂದೇಶ ಅವ್ರಿಗೆ ರವಾನೆ ಆಗ್ತಾ ಇತ್ತು.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ST Somashekar ಅವರ ಜೊತೆ ಅವರು ಕೂಡ ಗುರುತಿಸ್ಕೊಳ್ತಾ ಇದ್ರು. ಕಾಂಗ್ರೆಸ್ ನಾಯಕರನ್ನ ಪದೇ ಪದೇ ಭೇಟಿ ಮಾಡ್ತಾ ಇದ್ರು. ತಮ್ಮ ಕ್ಷೇತ್ರಗಳಿಗೆ ಬೇಕಾದಂತ ಕೆಲಸಗಳನ್ನ ಈಸಿಯಾಗಿ ಕಾಂಗ್ರೆಸ್ನಿಂದ ಪಡ್ಕೊಳ್ತಾ ಇದ್ರು. ಮುಖ್ಯಮಂತ್ರಿಗಳ ಸಹಿಯನ್ನು ಕೂಡ ಪಡ್ಕೊಳ್ತಾ ಇದ್ರು, DCM ಅವರ ಸಹಿಯನ್ನು ಕೂಡ ಪಡ್ಕೊಳ್ತಾ ಇದ್ರು. ಸೊ ಈಗ ಈ ಇಬ್ಬರಿಗೂ ಕೂಡ ಇದು ಒಂದು ಉತ್ತಮ, ಬಿಜೆಪಿ ಶಾಸಕರಲ್ಲದೆ ಇದ್ರು ಕೂಡ ಪಕ್ಷೇತರ ಶಾಸಕರಾಗಿ ಅವರು ಮುಂದುವರಿಬಹುದು, ಮುಂದೆ ಕಾಂಗ್ರೆಸ್ಗೆ ಬರೋದು ಕೂಡ ಅನುಕೂಲ ಆಗತ್ತೆ. ಇದು ಬಿಜೆಪಿಗೆ ಒಂದು ರೀತಿ ಹಿನ್ನಡೆ ಆದಂತೆ ಸೌಖ್ಯ.
ಅಂದ್ರೆ ಶಿವು, ಇಲ್ಲಿ ಉಚ್ಚಾಟನೆಗೂ ಮುಂಚೆ ಒಂದು ನೋಟಿಸ್ ಕೊಟ್ಟಿರ್ತಾರೆ, ನೀವು ಪಕ್ಷ ವಿರೋಧಿ ಚಟುವಟಿಕೆಗಳಲ್ಲಿ ಭಾಗಿಯಾಗ್ತಾ ಇದ್ದೀರಾ, ಇದಕ್ಕೆ ಸಮರ್ಥನೆ ಅಥವಾ ವಿವರಣೆ ಕೊಡಿ ಅಂತ. ಇವ್ರು ನೋಟಿಸಿಗೆ ಉತ್ತರ ಕೊಡದೇ ಇರೋದು ಕೂಡ ಇದೇ ರೀಸನ್ಗ, ಪಕ್ಷ ಉಚ್ಚಾಟನೆ ಮಾಡ್ಲಿ, ನಮ್ಗೆ ಅಟ್ಲೀಸ್ಟ್ ಪಕ್ಷದಿಂದ ಒಂದು ಫ್ರೀಡಮ್ ಸಿಗುತ್ತೆ, ನಮ್ಗೆ RSS ನಿಯಮಗಳನ್ನ ಅಥವಾ ಸಿದ್ಧಾಂತ ಒಪ್ಕೊಳ್ಳೋದಕ್ಕೆ ಆಗ್ತಾ ಇಲ್ಲ ಅಂತ, ಅದಕ್ಕೋಸ್ಕರನೇ ಇವರು ಇಗ್ನೋರ್ ಮಾಡಿದ್ರ ಅಂತ ನೋಟಿಸ್ಗಳನ್ನ.
ಖಂಡಿತ ಸೌಖ್ಯ, ಯಾಕೆಂದ್ರೆ ಪಕ್ಷ ವಿರೋಧಿ ಧೋರಣೆಗಳನ್ನ ತಾಳ್ತಾ ಇದ್ದಾರೆ, ಪಕ್ಷದ ವಿರುದ್ಧವಾಗಿ ಕಾಂಗ್ರೆಸ್ ನಾಯಕರ ಜೊತೆ ಗುರುತಿಸ್ಕೊಳ್ತಾ ಇದ್ದಾರೆ, ಕಾಂಗ್ರೆಸ್ನ ಪರವಾದಂತಹ ಹೇಳಿಕೆಗಳನ್ನ ಮಾಧ್ಯಮಗಳಲ್ಲಿ ಕೊಡ್ತಾ ಇದ್ದಾರೆ, ಪಕ್ಷಕ್ಕೆ ಇದು ಮುಜುಗರವನ್ನ ತರ್ತಾ ಇದೆ ಅನ್ನುವಂಥದ್ದು ಬಿಜೆಪಿ ನಾಯಕರಿಗೆ ಗೊತ್ತಿತ್ತು. ಸೊ ಹಾಗಾಗಿ ನಾಮಕಾವಸ್ಥೆಗೆ ಒಂದು ನೋಟಿಸ್ ಅನ್ನ ಕೊಟ್ಟಿದ್ರು, ಇದಕ್ಕೆ ವಿವರಣೆಯನ್ನ ಕೊಡಿ ಅಂತೇಳಿ. ಇಬ್ಬರು ಕೂಡ ಕೊಡ್ಲಿಲ್ಲ ಅದಕ್ಕೆ. ಯಾಕೆಂದ್ರೆ ಆ ಸಂದರ್ಭದಲ್ಲಿ 4-5 ಜನರಿಗೆ ನೋಟಿಸ್ ಅನ್ನ ಇಶ್ಯೂ ಮಾಡಲಾಗಿತ್ತು.
ಹ್ಮ್
ಆದ್ರೆ ಇವರು ಅದಕ್ಕೂ ಕೂಡ ಉತ್ತರವನ್ನ ಕೊಟ್ಟಿರ್ಲಿಲ್ಲ. ಯಾಕೆಂದ್ರೆ ಉತ್ತರ ಕೊಡದೆ ಹೋದ್ರೆ ಅವರು ನಮ್ಮನ್ನ ಉಚ್ಚಾಟನೆ ಮಾಡ್ತಾರೆ, ಇವತ್ತಲ್ಲ ನಾಳೆ ಉಚ್ಚಾಟನೆ ಮಾಡ್ತಾರೆ, ನಮ್ಗೆ ಅನುಕೂಲ ಆಗತ್ತೆ ಅನ್ನುವಂತ ಮನಸ್ಥಿತಿ ಇಬ್ಬರು ಶಾಸಕರಿಗೆ ಇದ್ದಂತೆ ಕಾಣಿಸ್ತಾ ಇದೆ.
ಹ್ಮ್ ಹ್ಮ್
ಹಾಗಾಗಿ ಅವರು ನೋಟಿಸ್ಗೆ ಉತ್ತರವನ್ನ ಆ ಸಂದರ್ಭದಲ್ಲಿ ಕೊಟ್ಟಿರ್ಲಿಲ್ಲ. ಉಳಿದಂತ ಬಿಜೆಪಿಯಲ್ಲೇ ಇದ್ದಂತಹ ಶಾಸಕರು ಅವರು ನೋಟಿಸ್ಗೆ ಉತ್ತರವನ್ನು ಕೂಡ ಕೊಟ್ಟಿದ್ರು. ಇದು ಬಹುತೇಕ ಕಾಂಗ್ರೆಸ್ ಬಿಜೆಪಿಗೆ 2 ಶಾಸಕ ಸ್ಥಾನ ಮಿಸ್ ಆದಂತೆ ಸೌಖ್ಯ.
ಹ್ಮ್
ಈಗ ಇಬ್ಬರು ಕೂಡ ಏನು ಕಾಂಗ್ರೆಸ್ ಕಡೆ ಬರೋದ್ರಿಂದ ಎಲ್ಲೋ ಒಂದು ಕಡೆ ಮುಂದಿನ ದಿನಗಳಲ್ಲಿ ಶಾಸಕರ ಒಂದು ಬೆಂಬಲ ಅನಿವಾರ್ಯವಾದಂತಹ ಸಂದರ್ಭದಲ್ಲಿ ಅದು ಕಾಂಗ್ರೆಸ್ಗೆ ಪ್ಲಸ್ ಆಗಬಹುದು. ಬೇರೆ ಬೇರೆ ಚುನಾವಣೆಗಳ ಸಂದರ್ಭ ಇರ್ಬೋದು ಅಥವಾ ಇನ್ನಿತರೆ ಸಂದರ್ಭಗಳಲ್ಲಿ ಇಬ್ಬರು ಪಕ್ಷೇತರರಾಗಿ ಉಳ್ಕೊಳ್ಳೋದ್ರಿಂದ ಇವರ ಬೆಂಬಲವನ್ನು ಕೂಡ ಕಾಂಗ್ರೆಸ್ ಪಡ್ಕೊಳ್ಳೋದಕ್ಕೆ ಇಲ್ಲಿ ಅವಕಾಶಗಳಿದೆ.
ಹ್ಮ್
ಸರ್ಕಾರ ಮತ್ತಷ್ಟು ಸುಭದ್ರ ಆಗತ್ತೆ ಸೌಖ್ಯ.
ಹ್ಮ್ ಹ್ಮ್ thank you Shivakumar ಡೀಟೇಲ್ಸ್ಗೆ. ಅಲ್ಲಿಗೆ ರೋಗಿ ಬಯಸಿದ್ದು ಹಾಲು ಅನ್ನ, ವೈದ್ಯ ಹೇಳಿದ್ದು ಹಾಲು ಅನ್ನ ಅನ್ನಂಗಾಯ್ತು. ಶಿವರಾಮ್ ಅವರು ಮತ್ತೆ ST Somashekar ಇಬ್ರು ಕೂಡ ಪಕ್ಷದಿಂದ ಹೊರಗೆ ಬರಬೇಕು ಅನ್ಕೊಳ್ತಾ ಇದ್ರು. ಬಟ್ ತಾವಾಗೇ ರಾಜೀನಾಮೆ ಕೊಟ್ರೆ ಶಾಸಕ ಸ್ಥಾನಕ್ಕೆ ರಾಜೀನಾಮೆ ಕೊಡ್ಬೇಕಿತ್ತು. ಬಟ್ ಈಗ ಉಚ್ಚಾಟನೆಗೊಂಡಿರೋದ್ರಿಂದ ಶಾಸಕರಾಗಿರ್ತಾರೆ, ಬಟ್ ಬಿಜೆಪಿಯಲ್ಲಿ ಇರೋದಿಲ್ಲ ಅಷ್ಟೇ, ಅಧಿಕಾರ ಇರುತ್ತೆ.